ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಏಳು ವಿಧ ಅನ್ನ ಪ್ರಕರಣವ ಕೇಳಿಕೋವಿದರಾಸ್ಯದಿಂದಲಿ ಆಲಸವ ಮಾಡದಲೆ ಅನಿರುದ್ಧಾದಿ ರೂಪಗಳ ಕಾಲಕಾಲದಿ ನೆನೆದು ಪೂಜಿಸು ಸ್ಥೂಲಮತಿಗಳಿಗಿದನು ಪೇಳದೆ ಶೀಲಕುಮಿ ವಲ್ಲಭನೆ ಅನ್ನಾದ ಅನ್ನ ಅನ್ನದನು. ಈ ಪದ್ಯದ ಚಿಂತನೆಯನ್ನು ಮಾಡ್ತಾ ಸ್ಥೂಲಮತಿಗಳಿಗೆ ಇದನ್ನು ಪೇಳದೆ ಈ ಅನುಸಂಧಾನಪೂರ್ವಕವಾಗಿ ನೀನು ಮಾಡತಕ್ಕಂತಹ ಈ ವ್ಯಾಪಾರವನ್ನು ಸಾಮಾನ್ಯರಿಗೆ ಹೇಳಬೇಡ. ಯಾರು ಜಿಜ್ಞಾಸುಗಳೋ ಅವರಿಗೆ ಅವಶ್ಯವಾಗಿ ತಿಳಿಸು. ಯಾರು ಜಿಜ್ಞಾಸುಗಳಲ್ಲದೆ ಇದ್ದಾರೋ ಅವರಿಗೆ ಇದನ್ನು ದಾಣ ಡಂಗರ ಹೇಳ್ತಾ ಹೋಗಬೇಡ ಅಂತಾರೆ. ಆ ವಿಷಯದಲ್ಲಿ ಋಗ್ವೇದದ ಒಂದು ಮಾತನ್ನು ನಿನ್ನೆ ನಾವು ಕೇಳಿದೆವು. ಏನದು ಋಗ್ವೇದದ ಮಾತು, ಏನದರ ಅರ್ಥ, ಅದನ್ನು ಹೇಗೆ ಇಲ್ಲಿ ಪದ್ಯದಲ್ಲಿ ಈ ಸಾಲಿನಲ್ಲಿ ಅನುಸಂಧಾನ ಮಾಡಬೇಕು ಅನ್ನುವುದನ್ನು ಚಿಂತನೆ ಮಾಡೋಣ. ಆ ಋಗ್ವೇದದ ಮಾತು, ವಿದ್ಯಾಹವೈ ಬ್ರಾಹ್ಮಣ ಮಾಜಗಾಮ ಗೋಪಾಯ ಮಾಂ ಸೇವಧೀಸ್ತೇಹಮಸ್ಮಿ ಅನಾರ್ಯಕಾಯ ಅನುಜವೇ ಶಠಾಯ ಮಾಸ್ಮ ಬ್ರೂಯಾಹ ಋಜವೇ ಬ್ರೂಹಿ ನಿತ್ಯಂ ಅಂತ. ವಿದ್ಯಾಹವೈ ಬ್ರಾಹ್ಮಣ ಮಾಜಗಾಮ, ವಿದ್ಯಾ ಇದೆಲ್ಲ ಉಪಾಸನೆ ವಿದ್ಯೆಗಳು, ಭಗವಂತನನ್ನು ಪ್ರೀತಿಪಡಿಸುವ ವಿದ್ಯೆ ಇದೆಲ್ಲವೂ ಕೂಡ ವೇದದಲ್ಲಿ ಹೇಳಲ್ಪಟ್ಟಿರತಕ್ಕಂಥದ್ದು. ಈ ಅನ್ನ ಅನ್ನದ ಅನ್ನದ ಅನ್ನತಕ್ಕಂತಹ ಆ ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಇದನ್ನು ನೋಡಿದ್ದೆವು. ಹಾಗೆ ವೇದ ಉಪನಿಷತ್ತುಗಳಲ್ಲಿ ಹೇಳಿದ ರಹಸ್ಯ ಉಪಾಸನಾ ಭಾಗ ಇದೆಲ್ಲವೂ ಕೂಡ. ಇದನ್ನೆಲ್ಲ ದಾನದಂಗ್ರ ಹೇಳೋದಲ್ಲ. ಆ ವಿದ್ಯಾಭಿಮಾನಿ ದೇವತೆ ಎಲ್ಲ ವಿದ್ಯೆಗಳು ವೇದ ಉಪನಿಷತ್ತುಗಳಲ್ಲಿ ಏನು ರಹಸ್ಯ ಉಪಾಸನೆಯ ವಿದ್ಯೆ ಹೇಳಲ್ಪಟ್ಟಿದೆಯೋ ಆ ವಿದ್ಯಾಭಿಮಾನಿ ದೇವತೆ ಇದನ್ನು ಉಪಾಸನೆ ಮಾಡುವ ಆ ಬ್ರಾಹ್ಮಣನಲ್ಲಿ ಒಮ್ಮೆ ಬಂದ್ಲಂತೆ. ಈ ರಹಸ್ಯ ಉಪಾಸನೆಗಳನ್ನು ಮಾಡತಕ್ಕಂತಹ ಬ್ರಾಹ್ಮಣ, ಬ್ರಾಹ್ಮಣ ಅಂದ್ರೇನೆ ವೇದಾಧ್ಯಯನ ಮಾಡಿ ವೇದದ ಈ ರಹಸ್ಯ ವಿದ್ಯೆಗಳನ್ನು ವೇದಾರ್ಥಗಳನ್ನು ಚೆನ್ನಾಗಿ ತಿಳಿದು ಆ ವೇದೋಕ್ತವಾದ ಈ ಉಪಾಸನೆಗಳನ್ನು ಯಾರು ಮಾಡುತ್ತಾ ಇದ್ದಾರೋ ಅವರೇ ಬ್ರಾಹ್ಮಣರು ಅಂತ ಅನ್ನಿಸ್ತಾರೆ. ಯಥಾರ್ಥವಾಗಿ ವೇದದಲ್ಲಿ ಅಲ್ಲಲ್ಲಿ ಬ್ರಹ್ಮಣ್ಯೋ ಬ್ರಾಹ್ಮಣ ಪ್ರಿಯ ಹೀಗೆಲ್ಲ ಬರ್ತದಲ್ಲ. ಬ್ರಾಹ್ಮಣರು ಅಂದರೆ ಬರೇ ಅದು ಯಾವುದೋ ಜಾತಿ ಉದ್ದೇಶದಿಂದ ಹೇಳಿದ್ದಲ್ಲ, ಆ ಜಾತಿಯ ಜನರನ್ನು ಪ್ರೀತಿ ಮಾಡ್ತಾನೆ ಅಂತಲ್ಲ. ಬ್ರಾಹ್ಮಣರು ಅಂದರೆ ವೇದಾಧ್ಯಯನ ಮಾಡಿ ವೇದಾರ್ಥಗಳನ್ನು ಚೆನ್ನಾಗಿ ತಿಳಿದು ವೇದದಲ್ಲಿ ಹೇಳಿದಂತೆ ಈ ವಿದ್ಯೆಯನ್ನು ನಿತ್ಯದಲ್ಲಿ ಯಾರು ಉಪಾಸನೆ ಮಾಡುತ್ತಾ ಇದ್ದಾರೋ ಅಂತಹ ಬ್ರಾಹ್ಮಣರು. ಅಂತಹ ವೇದದಲ್ಲಿ ಹೇಳಿರತಕ್ಕಂತಹ ವಿದ್ಯೆ ಉಪಾಸನೆ ಮಾಡತಕ್ಕಂತಹ ಬ್ರಾಹ್ಮಣನನ್ನು ಕುರಿತು ಈ ವಿದ್ಯಾಭಿಮಾನಿ ದೇವತೆ ಒಮ್ಮೆ ಬಂದ್ಲಂತೆ. ಆನಂದ ಆಯಿತು ಬ್ರಾಹ್ಮಣನಿಗೆ. ತಾನು ಯಾವ ವಿದ್ಯೆಯನ್ನು ಉಪಾಸನೆ ಮಾಡ್ತಾ ಇದ್ದಾನೋ ಆ ವಿದ್ಯಾದೇವತೆ ಕಣ್ಣೆದುರಿಗೆ ನಿಂತಾಗ ಸಂತೋಷ ಆಯಿತು. ಆಗ ಆ ವಿದ್ಯಾದೇವತೆ ಹೇಳಿತು, ನೀನು ಸಂತೋಷಪಟ್ಟಿ ಸರಿ, ಆದರೆ ನಾನು ಸಂತೋಷ ಪಡುವಂತೆ ನೀನು ಮಾಡಬೇಕು. ನೀನು ನನ್ನ ಈ ವಿದ್ಯೆ, ನನ್ನಿಂದ ಅಭಿಮನ್ಯಮಾನವಾದ ವಿದ್ಯೆಯನ್ನು ಉಪಾಸನೆ ಮಾಡ್ತಾ ಇದೆಯಲ್ಲ, ಅದು ಒಂದು ರೀತಿಯಾಗಿ ನನಗೆ ಸಂತೋಷ. ಆದರೆ ಅಷ್ಟು ಮಾಡಿದರೆ ಮಾತ್ರ ನನಗೆ ಸಂತೋಷ ಇಲ್ಲ. ನೀನು ಮಾಡಬೇಕಾದ ಕರ್ತವ್ಯ ಇನ್ನೊಂದುಂಟು ಅನ್ಲ ವಿದ್ಯಾಭಿಮಾನಿ ದೇವತೆ. ಏನದು ಇನ್ನೊಂದು ಕೆಲಸ ಅಂದರೆ, ಆ ವಿದ್ಯಾಭಿಮಾನಿ ದೇವತೆ ಹೇಳ್ತಾಳೆ, ಗೋಪಾಯ ಮಾಂ, ನನ್ನನ್ನು ನೀನು ರಕ್ಷಣೆ ಮಾಡಬೇಕು ಅಂತಾಳೆ. ಅಲ್ಲಿ ವಿದ್ಯಾಭಿಮಾನಿ ದೇವತೆ ನಾನೇನು ರಕ್ಷಣೆ ಮಾಡಬೇಕು? ಗಾಬರಿ ಆದ ಬ್ರಾಹ್ಮಣ. ಅದು ಹೇಳ್ತಾರೆ ಆ ವಿದ್ಯಾಭಿಮಾನಿ ದೇವತೆ ಅಂತೂ, ಗೋಪಾಯ ಮಾಂ, ನನ್ನನ್ನು ರಕ್ಷಣೆ ಮಾಡು. ಯಾಕೆ ಗೊತ್ತಾ? ಶೇವಧೀಷ್ಟೇ ಅಹಮಸ್ಮಿ, ನಿನಗೆ ದೊಡ್ಡ ನಿಧಿ ನಾನು, ನಿಧಿಯ ಕೊಪ್ಪರಿಗೆ ನಾನು. ಇಂತಹ ನನ್ನನ್ನು ದೊಡ್ಡ ಕೊಪ್ಪರಿಗೆ ನಿಧಿ ನಾನು ಅಂತ ತಿಳಿದು ನನ್ನನ್ನು ರಕ್ಷಣೆ ಮಾಡು ಅಂತಾಳೆ. ವಿದ್ಯೆ ಅದು ನಿಜವಾಗಿ ನಮಗೆ ಸಂಪತ್ತು, ಜ್ಞಾನ ದೊಡ್ಡ ಸಂಪತ್ತು. ನಮಗೆ ಅದರ ಪರಿಜ್ಞಾನ ಇಲ್ಲ. ಹಿಂದೆಲ್ಲ ಜ್ಞಾನಕ್ಕಾಗಿ ಜೀವನವನ್ನು ಮುಡುಪಾಗಿಟ್ಟಿರ್ತಿದ್ರು, ಅವರಿಗೆ ದುಡ್ಡಿನ ಕಡೆ ಲಕ್ಷ್ಯ ಇರುತ್ತಿರಲಿಲ್ಲ. ಆದ್ದರಿಂದ ಪ್ರಾಚೀನರ ಕಥೆಗಳನ್ನೆಲ್ಲ ನಾವು ನೋಡುವಾಗ ಒಬ್ಬ ಬ್ರಾಹ್ಮ ಬಡ ಬ್ರಾಹ್ಮಣನಿದ್ದ ಅಂತಲೇ ಕಥೆ ಕೇಳ್ತೇವೆ. ಬಡ ಬ್ರಾಹ್ಮಣರೇ ಆಗಿರ್ತಿದ್ರು ಅವರು. ಅವರನ್ನು ತಪಸ್ಸು ಅಂತ ಸ್ವೀಕಾರ ಮಾಡ್ತಾಯಿದ್ರು. ಯಾಕಂದರೆ ಅವ್ರ ದುಡ್ಡಿನ ಕಡೆ ಲಕ್ಷ್ಯ ಇಲ್ಲ. ಅವರಿಗೆ ವಿದ್ಯಾ ಜ್ಞಾನ ಸಂಪಾದನೆ ಮಾಡಬೇಕು, ಜ್ಞಾನಾರ್ಜನೆಗಾಗಿ ಜೀವನವನ್ನೇ ಮುಡುಪಿಡ್ತಿದ್ರು ಅವರು. ಅಂಥ ಬ್ರಾಹ್ಮಣರವರು. ಕಾರಣ ಆ ವಿದ್ಯಾಭಿಮಾನ ದೇವತೆ ಅಂತ ಆ ಜ್ಞಾನದೇ ಸಂಪತ್ತು ನಿನಗೆ, ಜ್ಞಾನ ನಿಧಿ ನಾನು. ಕಾರಣ ನಾನೇ ನಿನಗೆ ಒಲಿದು ಬಂದಿದ್ದೀನಿ, ದೊಡ್ಡ ಸಂಪತ್ತು ಒಲಿದು ಬಂದಿದೆ ಅಂತ ನನ್ನನ್ನು ಹೀಗೆ ತಿಳಿದು ನಿನ್ನ ರಕ್ಷಣೆ ಮಾಡು. ಜ್ಞಾನವನ್ನು ಸಂಪತ್ತು ಅಂತ ತಿಳಿದಿದ್ದರು ಹಿಂದಿನ ಋಷಿಗಳು, ಬ್ರಾಹ್ಮಣರು. ಈ ಜ್ಞಾನವನ್ನು ದೊಡ್ಡ ಸಂಪತ್ತು, ನಿಧಿ ಅಂತ ತಿಳಿದಿದ್ದರು. ಈಗಿನವರಿಗೆ ಈ ಜ್ಞಾನ ಸಂಪತ್ತಾಗಿಲ್ಲ, ಇದೊಂದು ಬೇಡವಾದ ಪದಾರ್ಥವಾಗಿದೆ. ಸಂಪತ್ತು ಅಂದರೆ ದುಡ್ಡು, ದುಡ್ಡೇ ಸಂಪತ್ತು, ದುಡ್ಡಿಗೆ ಪ್ರಾಧಾನ್ಯತೆ. ಹಿಂದೆ ಹಾಗಿರಲಿಲ್ಲ ಋಷಿಗಳ ಕಾಲದಲ್ಲಿ. ಅವರು ಜ್ಞಾನವನ್ನು ನಿಜವಾದ ಸಂಪತ್ತು ಅಂತ ತಿಳಿದಿದ್ದರು. ಯಾಕೆ ಗೊತ್ತಾ? ಆಲೋಚನೆ ಮಾಡಿದರೆ ನಮಗೂ ಅರ್ಥ ಆಗ್ತದೆ. ಆದರೆ ಅದು ನಮಗೆ ಆಲೋಚನೆಯೂ ಬೇಕಾಗಿಲ್ಲ, ದುಡ್ಡು ಬೇಕಷ್ಟೇ. ದುಡ್ಡಿಗಾಗಿ ಜೀವನ, ದುಡ್ಡು ಸಾಧನೆ ಮಾಡಬೇಕು, ಅದೇ ಒಂದು ದೊಡ್ಡ ಸಾಧನೆ ಮಾಡಿದೆ ಅನ್ನುವಂತೆ ಜೀವನ ಮಾಡ್ತಾ ಇದ್ದೇವೆ. ದುಡ್ಡು ನಿಜವಾದ ಸಂಪತ್ತು ಅಂತ ಹಿಂದಿನವರು ತಿಳಿದಿರಲಿಲ್ಲ. ನಿಜವಾದ ಸಂಪತ್ತು ಜ್ಞಾನ ಸಂಪತ್ತು. ಯಾಕೆ ಅಂದರೆ ಈ ಜ್ಞಾನ ನಿಜವಾದ ಸಂಪತ್ತು ಯಾಕೆ ಅಂದರೆ ಈ ಸಂಪತ್ತನ್ನು ಅಪಹಾರ ಮಾಡಲಿಕ್ಕೆ ಬರಲ್ಲ.
ಉಳಿದ ಸಂಪತ್ತು ನಾವು ಸಂಪಾದನೆ ಮಾಡಿದ್ದನ್ನು ಅದಕ್ಕೆ ಟ್ಯಾಕ್ಸ್ ಹಾಕ್ಬೋದು ಗೌರ್ಮೆಂಟ್, ಅಥವಾ ಕಳ್ಳರು ಬಂದು ರಾತ್ರಿ ರಾತ್ರಿ ಅಪಹಾರ ಮಾಡಿಕೊಂಡು ಹೋಗ್ಬೋದು, ಅಥವಾ ಯಾರೋ ಸಾಲ ಕೇಳಿ ಪಡೆದು ಸಾಲ ತಿರುಗಿ ಕೊಡದೆ ನಮಗೆ ಮೋಸ ಮಾಡಬಹುದು. ಈ ಸಂಪತ್ತಿಗೆ ಇಷ್ಟೆಲ್ಲ ಗಾಬರಿ ಉಂಟು. ಅಥವಾ ಯಾರೋ ನನ್ನ ಪಾಲು ನನಗೆ ಕೊಡುವಂಥ ಮಕ್ಕಳದರಲ್ಲಿ ಪಾಲು ಕೇಳಬಹುದು. ಆದರೆ ಈ ಜ್ಞಾನ ಸಂಪತ್ತಿದೆಯಲ್ಲ, ಇದನ್ನು ಯಾರೂ ಪಾಲು ಕೇಳಲ್ಲ, ಕೊಟ್ಟರೂ ತಗೊಳ್ಳಲ್ಲ. ಇಂಥದ್ದಿದು ಸಂಪತ್ತು. ಇದನ್ನು ಯಾರಿಗೂ ಕಳವು ಮಾಡಲಿಕ್ಕೆ ಬರಲ್ಲ. ಜ್ಞಾನ ಸಂಪತ್ತನ್ನು ಯಾರು ಅಪಹಾರ ಮಾಡಿದರೂ ಇಲ್ಲ, ಇದಕ್ಕೆ ಟ್ಯಾಕ್ಸ್ ಬಿಟ್ಟು ಇಲ್ಲ, ಇಷ್ಟು ಜ್ಞಾನ ನೀನು ಸಂಪಾದನೆ ಮಾಡಿದ್ದೀರಿ, ಇಷ್ಟು ಟ್ಯಾಕ್ಸ್ ಕಟ್ಟಬೇಕು ಇಲ್ಲ ಅಂತ ಗೌರ್ಮೆಂಟ್ ಬಂದಿಲ್ಲ. ಹ್ಞೂ ಇದಕ್ಕೆ ಟ್ಯಾಕ್ಸ್ ಇಲ್ಲ, ಅಪಹಾರ ಮಾಡಲಿಕ್ಕೆ ಬರಲ್ಲ, ಪಾಲು ಕೇಳಲ್ಲ, ಯಾರೂ ಕಸಗೊಳ್ಳಲ್ಲ. ಅಲ್ಲದೆ ಇನ್ನೊಂದು ಈ ಜ್ಞಾನ ಸಂಪತ್ತಿನ ವೈಶಿಷ್ಟ್ಯ ಏನು ಅಂದರೆ, ಉಳಿದ ಲೌಕಿಕ ಸಂಪತ್ತು ಖರ್ಚು ಮಾಡಿದರೆ ಅದು ಕಡಿಮೆ ಆಗ್ತಾ ಹೋಗ್ತದೆ. ಈ ಜ್ಞಾನ ಸಂಪತ್ತು ಉಪದೇಶ ಮಾಡಿದಷ್ಟು ಬೆಳೀತಾ ಹೋಗ್ತದೆ, ಖರ್ಚು ಮಾಡಿದಷ್ಟು ಬೆಳೆಯುವ ಸಂಪತ್ತು. ಇದನ್ನು ಯಾರು ಅಪಹಾರ ಮಾಡಲಿಕ್ಕೆ ಬರಲಾರ ಸಂಪತ್ತು. ಕಾರಣ, ಇಂತಹ ಸಂಪತ್ತು ನಮಗೆ ಬೇಕು ಅಂತ ಈ ಜ್ಞಾನ ಸಂಪತ್ತನ್ನು ಸಂಪಾದನೆ ಮಾಡಬೇಕು ಅಂತ ಜ್ಞಾನಕ್ಕಾಗಿ ಜೀವನವನ್ನು ಮಾಡ್ತಾ ಇದ್ದರು ಹಿಂದಿನ ಬ್ರಾಹ್ಮಣರು, ಋಷಿಗಳೆಲ್ಲ. ಅಲ್ಲದೆ ಇನ್ನೊಂದು ರೀತಿಯಲ್ಲಿ ಈ ಜ್ಞಾನ ಸಂಪತ್ತಿನ ವೈಶಿಷ್ಟ್ಯ ನಾವು ತಿಳಿಯಬೇಕು. ಈ ಲೌಕಿಕವಾದ ಸಂಪತ್ತನ್ನು ನಾವು ಸಂಪಾದನೆ ಮಾಡಿದರೆ ಕೋಟಿ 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 ಸಾವಿರಾರು ಕೋಟಿ ದುಡ್ಡು ಸಂಪಾದನೆ ಮಾಡಿದವರಿದ್ದಾರೆ. ಎಷ್ಟು ಸಂಪಾದನೆ ಮಾಡಿದರೂ ಕೂಡ ಒಂದಿಲ್ಲ ಒಂದು ದಿನ ಅದನ್ನು ನಾವು ಬಿಟ್ಟು ಹೋಗಬೇಕು. ನಾವು ಮರಣ ಹೊಂದಿದಾಗ ಆ ನಾವು ಸಂಪಾದನೆ ಮಾಡಿದ ಕೋಟಿ ಕೋಟಿ ರೂಪಾಯಿ ನಮ್ಮನ್ನು ಅನುಸರಿಸಿ ಬರಲ್ಲ, ಅದು ಇಲ್ಲೇ ಉಳಿತದೆ, ನಮ್ಮನ್ನು ತಗೊಂಡು ಹೋಗ್ತಾರೆ, ನಮ್ಮ ದೇಹ ತಗೊಂಡೋಗಿ ಸುಟ್ಟು ಹಾಕ್ತಾರೆ. ಚೇತನ ಸ್ವರ್ಗಕ್ಕೋ ನರಕಕ್ಕೋ ಎಲ್ಲೇ ಹೋಗ್ತದಷ್ಟೇ. ಆ ಸಂಪತ್ತು ಸಂಪಾದನೆ ಮಾಡಿದ್ದು ನಮ್ಮ ಹಿಂದೆ ಬರಲ್ಲ. ಆದರೆ ಜ್ಞಾನ ಸಂಪತ್ತು ಇದೆಯಲ್ಲ, ಅದು ಸಂಸ್ಕಾರ ರೂಪದಿಂದ ಆ ಚೇತನನ ಬುದ್ಧಿಯಲ್ಲಿದ್ದು ಜನ್ಮ ಜನ್ಮಕ್ಕೂ ಅದು ನಮ್ಮನ್ನು ಅನುಸರಿಸಿ ಬರತಕ್ಕಂತಹ ಸಂಪತ್ತು. ಈ ಜನ್ಮದಲ್ಲಿ ಸಾಧನೆ ಮಾಡಿ ಸಂಪಾದಿಸಿದ ಆ ಜ್ಞಾನ ಸಂಪತ್ತು ಸಂಸ್ಕಾರ ರೂಪದಿಂದ ಆ ಚೇತನನ ಬುದ್ಧಿಯಲ್ಲಿದ್ದು ಮುಂದಿನ ಜನ್ಮಕ್ಕೆ ಅದು ಮತ್ತೆ ಮುಂದುವರಿತದೆ. ಒಂದು ಜನ್ಮಕ್ಕೆ ಮುಗೀತು ಅಂತಿಲ್ಲ. ಈ ಜನ್ಮದಲ್ಲಿ ಸಂಪಾದನೆ ಮಾಡಿದ ಜ್ಞಾನ ಈ ದುಡ್ಡಿನಂತೆ ಅದು ನಾಶವಾಗಿ ಹೋಯಿತು, ಮುಂದಿನ ಜನ್ಮಕ್ಕೆ ಅದು ಬರಲ್ಲ ಅಂತಿಲ್ಲ. ಜನ್ಮ ಜನ್ಮ ನೂರಾರು ಜನ್ಮ ನೀನು ಹೊರಟು ಹೋದರೂ ಕೂಡ ಈ ಜ್ಞಾನ ಸಂಪತ್ತು ನಿನ್ನನ್ನು ಅನುಸರಿಸಿಯೇ ಬರ್ತಾ ಇರ್ತದೆ. ಕಾರಣ, ಇಂತಹ ನಮ್ಮನ್ನು ಅನುಸರಿಸಿ ಬರುವ ಸಂಪತ್ತದು ಗೋಸಹಸ್ರ ಫಲಂ ಲಭೇತ್ ಅಂತಾರೆ ಭಾಗವತಕ್ಕೆ ಫಲ ಹೇಳುವಾಗ. ಗೋಸಹಸ್ರ ಅಂದರೆ ಏನು? ಸಹಸ್ರತಿ. ಈ ಗೋ ಅಂದರೆ ಜ್ಞಾನ. ಈ ಜ್ಞಾನ ಸಹಸ್ರತಿ ಇತಿ ಸಹಸ್ರಂ. ಭಾಗವತದ ಜ್ಞಾನ, ಭಗವದ್ವಿಷಯಕವಾದ ಜ್ಞಾನ ನಾವು ಸಂಪಾದನೆ ಮಾಡಿದರೆ ಅದು ಸಹಸ್ರಂ ಭವತಿ. ಸಹಸ್ರತಿ, ನಮ್ಮನ್ನು ಅನುಸರಿಸಿ ಜನ್ಮ ಜನ್ಮಕ್ಕೆ ನಮ್ಮನ್ನು ಅನುಸರಿಸಿ ಬರತಕ್ಕಂಥದ್ದು ಜ್ಞಾನ.
ಅದು ನಷ್ಟ ಆಯಿತು ಅಂತಿಲ್ಲ, ಅದನ್ನು ಯಾರು ಕಸಿಕೊಂಡ್ರು ಅಂತಿಲ್ಲ, ಅದಕ್ಕೆ ಬಡ್ಡಿ ಹಾಕಿದರು ಅಂತಿಲ್ಲ, ಅದಕ್ಕೆ ಟ್ಯಾಕ್ಸ್ ಹಾಕಿದರು ಅಂತಿಲ್ಲ, ಯಾರೋ ಪಾಲು ಕೇಳಿದರು ಅಂತಿಲ್ಲ. ಇಂತಹ ನಮ್ಮನ್ನು ಅನುಸರಿಸಿ ಜನ್ಮ ಜನ್ಮದಲ್ಲಿಯೂ ಬರತಕ್ಕಂತಹ ಸಂಪತ್ತು ಇದು ನಿಜವಾದ ಸಂಪತ್ತು ಅಂತ ಹಿಂದಿನ ಋಷಿಗಳು ಈ ರೀತಿಯಲ್ಲಿ ಜ್ಞಾನವನ್ನು ತಿಳಿದು ಅದಕ್ಕೆ ಸಂಪತ್ತು ಅಂತ ಹೇಳಿ ಸ್ಥಾನ ಕೊಟ್ಟು ಅದರ ಸಂಪಾದನೆಗಾಗಿ ಜೀವನವನ್ನು ಮುಡುಪಾಗಿಡುತ್ತಿದ್ದರು. ಆದ್ದರಿಂದ ನಮಗೆ ಅದರ ಪರಿವಿಲ್ಲ. ನಮ್ಮ ಜ್ಞಾನ ಇರಲಿ ಇಲ್ಲದೇ ಇರಲಿ, ಯಾವುದು ನಮಗೆ ನಮಗೆ ದುಡ್ಡು ಬೇಕಿಷ್ಟೇ, ದುಡ್ಡು ಸಂಪಾದನೆ ಅದು ಅನುಸರಿಸಿ ಬರಲಿ ಬಿಡಲಿ. ಋಣಂ ಕೃತ್ವ ಘೃತಂ ಪಿಬೇತ್, ಸಾಲ ಮಾಡಿದಾದರೂ ತುಪ್ಪ ಕುಡಿಯಬೇಕು ಅನ್ನುವ ನಾಸ್ತಿಕರ ಜಾಡಿನಲ್ಲಿ ನಾವೆಲ್ಲ ಹೊರಟಿದ್ದೇವೆ. ಕಾರಣ ಇಂತಹ ಈ ಜ್ಞಾನ ಇಲ್ಲದವರಿಗೆ, ಅದಕ್ಕೆ ವಿದ್ಯಾಭಿಮಾನಿ ದೇವತೆ ಅನ್ನಲು ಈ ಜ್ಞಾನದ ವೈಭವ, ಈ ಜ್ಞಾನದ ವೈಶಿಷ್ಟ್ಯ ತಿಳಿಯದೇ ಇರತಕ್ಕಂತಹ ಸ್ಥೂಲಮತಿಗಳಿಗೆ ಅದನ್ನು ಪೀಳದೆ ಅಂದ್ರೆ ಇಂಥವರೇ ಸ್ಥೂಲಮತಿಗಳು. ಜ್ಞಾನದ ವೈಭವವೇ ಗೊತ್ತಿಲ್ಲ, ಜ್ಞಾನದ ವೈಶಿಷ್ಟ್ಯ ಏನೂ ಗೊತ್ತಿಲ್ಲ, ಅದು ಬೇಕಾಗಿಲ್ಲ, ದುಡ್ಡು ಮಾತ್ರ ಬೇಕು. ಇಂಥವರಿಗೆ ಇದನ್ನು ಹೇಳಬೇಡ ಅನ್ನುವಂತೆ ಆ ವಿದ್ಯಾಭಿಮಾನಿ ದೇವತೆ ಗೋಪಾಯ ಮಾಂ, ನನ್ನನ್ನು ರಕ್ಷಣೆ ಮಾಡು, ಸೇವದಿಷ್ಟೇ ಅಹಮಸ್ಮಿ, ನಿನಗೆ ನಾನು ದೊಡ್ಡ ಕೊಪ್ಪರಿಗೆ ನಿಧಿಯಾಗಿದ್ದೇನೆ, ಹೀಗೆ ತಿಳಿದು ನನ್ನನ್ನು ನೀನು ಸಂರಕ್ಷಣೆ ಮಾಡು. ನೀನು ಸಂಪಾದನೆ ಮಾಡಿದ ಕಷ್ಟಪಟ್ಟು ಇಡೀ ಜೀವನ ನನಗಾಗಿ, ವಿದ್ಯಾದೇವತೆಯ ಪ್ರೀತಿ ನನಗಾಗಿ, ವಿದ್ಯಾದೇವತೆ ನನಗೆ ಒಲಿಗಬೇಕು, ವಿದ್ಯೆಯಲ್ಲಿ ಸಿದ್ಧಿ ಪಡೆಯಬೇಕು ಅಂತ ವಿದ್ಯೆಗಾಗಿ ಜೀವನ ಮುಡುಪಿಟ್ಟು ಅದನ್ನು ಸಂಪಾದನೆ ಮಾಡಿದೆಯಲ್ಲ, ಇಂತಹ ಅಪಾರವಾದ ನಿಧಿಯನ್ನು ಯಾರ್ಯಾರಿಗೂ ಅದನ್ನು ವೆಚ್ಚ ಮಾಡಬೇಡ. ದುಡ್ಡು ಸಂಪಾದನೆ ಮಾಡಿದವ ಹಂಚುತ್ತಾನೇನು ಅಷ್ಟು ಸುಲಭಕ್ಕೆ, ಲೋಭತನದಿಂದ ಅದನ್ನು ಸಂಗ್ರಹಿಸಿಕೊಂಡಿರ್ತಾನೆ. ಹಾಗೆ ಜ್ಞಾನ ಸಂಪತ್ತನ್ನು ಕೂಡ ನೀನು ಲೋಭತನದಿಂದ ಅದನ್ನು ಮುಚ್ಚಿ ಹಿಡ್ಕೋಬೇಕು, ಮುಚ್ಚಿಡಬೇಕು, ಎಲ್ಲಿ ಬೇಕಲ್ಲ ಅದನ್ನು ತೂರಬೇಡ ಅನ್ನುವಂತೆ ಆ ವಿದ್ಯಾಭಿಮಾನಿ ದೇವತೆ ಹೇಳ್ತಾಳೆ. ಅನಾರ್ಯಕಾಯ ಅನೃಜವೇ ಶಠಾಯ ಮಾಸ್ಮ ಬ್ರೂಯಾಹ. ಅನಾರ್ಯಕಾಯ ಅಸಂಸ್ಕೃತರು, ಯಾವ ಗುರುಗಳಲ್ಲಿ ಹೋಗಿಲ್ಲ, ಯಾವ ಗುರು ಸೇವಾ ಮಾಡಿಲ್ಲ, ಯಾವ ಅಧ್ಯಯನ ಇಲ್ಲ, ಗ್ರಾಂಥಿಕ ಸಂಸ್ಕಾರ ಇಲ್ಲ, ಪ್ರಾಪಂಚಿಕ ಸಂಸ್ಕಾರಗಳಿಲ್ಲ, ಇಂತಹವರಿಗೆ ಅಸಂಸ್ಕೃತರಿಗೆ ಗುರುಸೇವೆ ಮಾಡಿ ಪಡೆಯಬೇಕಾದದ್ದು ಇದೆ. ಗುರುಸೇವೆಯೇ ಮಾಡಿಲ್ಲ ಅಂಥವರಿಗೆ ಇದು ರುಚಿಸಲ್ಲ, ಅಂಥವರಿಗೆ ಇದನ್ನು ಹೇಳಿಕೊಳ್ಬೇಡ. ಅನಾರ್ಯಕಾಯ, ಅನಾರ್ಯರು ಅಂದರೆ ಆರ್ಯರು ದ್ರಾವಿಡರು ಹೀಗೆ ತಿಳಿಬಾರ್ದು. ಮತ್ತೆ ಆರ್ಯ ಆರ್ಯರು ಅಂದರೆ ಸುಸಂಸ್ಕೃತರು, ವೇದಾಧಿಕಾರ ವೇದಾಧ್ಯಯನಕ್ಕೆ ಬೇಕಾಗಿರತಕ್ಕಂತಹ ಸಂಸ್ಕಾರಗಳನ್ನು ಪಡೆದು ಇರತಕ್ಕಂಥವ್ರು ಯಾರು ಅವರು ಅಂತಹ ಗುರುಗಳನ್ನು ಸೇವಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿರತಕ್ಕಂಥವರು ಆರ್ಯರು. ಯಾರು ಗುರುಸೇವೆಯೇ ಮಾಡಿಲ್ಲ, ಯಾರು ಅಧ್ಯಯನದ ಪರಂಪರೆಯಲ್ಲೇ ಬರಲಿಲ್ಲ, ಇಂಥವರಿಗೆ, ಈ ಅಸಂಸ್ಕೃತರಿಗೆ ಈ ವಿದ್ಯೆ ಅರ್ಥ ಆಗಲ್ಲ, ಅಂಥವರಿಗೆ ಇದನ್ನು ಕೊಡಬೇಡ, ದುರುಪಯೋಗ ಆಗಿ ಹೋಗಿಬಿಡ್ತದೆ. ಮತ್ತು ಅನೃಜವೇ, ಕಪಟಿಗಳಿಗೆ ಇದನ್ನು ಕೊಡಬೇಡ. ಕಪಟಿಗಳಿಗೆ ಇದನ್ನು ಕೊಟ್ಟುಬಿಟ್ರೆ ಅದನ್ನು ಅವರು ವ್ಯರ್ಥವಾಗಿ ಎಲ್ಲೆಲ್ಲೋ ಬಳಸಿ ಬಿಡ್ತಾರೆ. ಅದರಿಂದ ಇದನ್ನು ಕೊಡಬೇಡ. ನೋಡ್ರಿ, ಶಾಸ್ತ್ರದಲ್ಲಿ ಹೇಳಿದ್ದು. ನಾವು ಇಷ್ಟರವರೆಗೆ ನಾವು ನೋಡಿದ್ವು, ಭಗವಂತನೇ ತಾನೇ ಎಲ್ಲವಾಗಿ ಎಲ್ಲ ವ್ಯಾಪಾರಗಳನ್ನು ಜೀವರಿಂದ ಮಾಡಿಸ್ತಾನೆ ಅಂತ. ಭಗವಂತ ಸ್ವತಂತ್ರ, ಜೀವ ಅಸ್ವತಂತ್ರ. ಏನು ಕಾಯಿಕವಾಗಿ, ವಾಚನಿಕವಾಗಿ, ಮಾನಸಿಕ ವ್ಯಾಪಾರಗಳು ನಡೀತಾವೆ ಎಲ್ಲ ಭಗವಂತ ಶರೀರದಲ್ಲಿ ಶರೀರವಾಗಿ, ಮಾತಿನಲ್ಲಿ ಮಾತಾಗಿ, ಮನಸ್ಸಿನಲ್ಲಿ ಮನಸ್ಸಾಗಿದ್ದ ಆ ವ್ಯಾಪಾರಗಳನ್ನು ಅವನೇ ನಡೆಸುತ್ತಾನೆ ಅನ್ನೋ ಅನುಸಂಧಾನಗಳನ್ನು ಹೇಳಿದರು. ಇದು ದುರುಪಯೋಗ ಆಗ್ತದೆ ನೋಡ್ರಿ ಒಮ್ಮೊಮ್ಮೆ. ಅಕ್ರೂರ ಕೃಷ್ಣನ ಸಂದೇಶವನ್ನು ತಿಳಿದು ಹಸ್ತಿನಾವತಿಗೆ ಬಂದ. ಬಾ, ನೀನು ಪಾಂಡವರನ್ನು ಪ್ರೀತಿಸ್ತಾ ಇಲ್ಲ, ಕೌರವರನ್ನು ಪ್ರೀತಿಸ್ತಾ ಇದ್ದೀರಿ. ಅವರು ನಿನ್ನ ಮಕ್ಕಳು, ಇವರು ನಿನ್ನ ಮಕ್ಕಳು. ಒಂದು ಕಡೆಗೆ ಬೆಣ್ಣೆ, ಒಂದು ಕಡೆಗೆ ಸುಣ್ಣ ಮಾಡ್ತಾ ಇದ್ದಿ. ಕಾರಣ, ಪಾಂಡವರನ್ನು ಪ್ರೀತಿಸು, ಇದು ಕೃಷ್ಣನ ಸಂದೇಶ ಅಂತ ಅಕ್ರೂರ ಧೃತರಾಷ್ಟ್ರನಿಗೆ ಹೇಳಿದಾಗ ಧೃತರಾಷ್ಟ್ರ ಆಯ್ತಪ್ಪ, ಕೃಷ್ಣನ ಸಂದೇಶ ಪಾಲಿಸ್ತೇನೆ ಅನ್ನಬೇಕಾಗಿತ್ತು. ಆದರೆ ಅವನು ಈ ವಿದ್ಯೆಯ ದುರುಪಯೋಗ ಮಾಡಿಕೊಡ್ತಾನೆ ನೋಡ್ರಿ. ಧೃತರಾಷ್ಟ್ರ ಅಂದ, ಇವರನ್ನು ಪ್ರೀತಿಸ್ಲಿಕ್ಕೆ ನನಗೆ ಸ್ವಾತಂತ್ರ್ಯ ಇಲ್ಲ, ಪಾಂಡವರನ್ನು ದ್ವೇಷಿಸ್ಲಿಕ್ಕೆ ನನಗೆ ಸ್ವಾತಂತ್ರ್ಯ ಇಲ್ಲ, ದೇವರು ಹೆಂಗೆ ನಡೆಸ್ತಾನೆ ಹಾಗೆ ನಡೆಸ್ತೀನಪ್ಪ, ನನ್ನ ಕೈಯಾಗ ಏನದೆ ಅನ್ನುವಂತೆ ಮಾತಾಡ್ತಾನೆ. ಭಾಗವತದ ದಶಮಸ್ಕಂಧದಲ್ಲಿ ಈ ಇದನ್ನು ದಾಖಲು ಮಾಡಿದ್ದಾರೆ ಶುಕಾಚಾರ್ಯರು. ಅವನು ಹೀಗೆ ವಿದ್ಯೆಯನ್ನು ದುರುಪಯೋಗ ಮಾಡಿಕೊಂಡ. ದೇವರ ಕೈಯಲ್ಲಿ, ನನ್ನ ಕೈಯಲ್ಲಿ ಏನಿಲ್ಲ ಅನ್ನುವಂತೆ ತಾನು ಮಾಡುವ ಆ ಪಕ್ಷಪಾತವನ್ನು ದೇವರ ಮೇಲೆ ಹಾಕಿ ತಾನು ಧರ್ಮದ ಸೋಗಿನಿಂದ ಪಾರಾದ. ಹೀಗೆ ಭಾಗವತ ಹೇಳ್ತಾರೆ. ಹಾಗೆ ದುರುಪಯೋಗ ಪಡಿಸಿಕೊಳ್ತಾನೆ ಕಪಟಿಗಳು. ಅದಕ್ಕೆ ಅನ್ ಅನುಜವೇ ಶಠಾಯ, ಇಂಥ ಮೂರ್ಖರಿದ್ದಾರೆ. ಅನುಜವೇ ಕಪಟಿಗಳು, ಕಪಟಿಗಳು ವಿದ್ಯೆಯನ್ನು ದುರುಪಯೋಗ ಪಡಿಸಿಕೊಂಡು ಹೀಗೆ ಸ್ವಾರ್ಥಿಗಳಾಗಿ ಬಿಡ್ತಾರೆ. ಕಾರಣ, ಅಂತಹ ಕಪಟಿಗಳಿಗೆ ಈ ವಿದ್ಯೆಯನ್ನು ಹೇಳಬೇಡ, ಈ ವಿದ್ಯಾ ರಹಸ್ಯಗಳನ್ನು ಹೇಳಲಿಕ್ಕೆ ಹೋಗಬೇಡ. ಶಠಾಯ ಮೂರ್ಖರಿಗೆ ಹೇಳಬೇಡ. ಶಠರು ಅಂದರೆ ಮೂರ್ಖರು, ಮೂರ್ಖರಿಗೆ ನನ್ನ ಕೊಡಬೇಡ. ಮೂರ್ಖರ ಕೈಯಲ್ಲಿ ಕೊಟ್ಟರೆ ಅಪವ್ಯಯ ಆಗ್ತದೆ, ಕಪಟಿಗಳ ಕೈಯಲ್ಲಿ ಕೊಟ್ಟರೆ ದುರುಪಯೋಗ ಮಾಡ್ತಾರೆ ಅವರು. ಅನುಜವೇ ಕಪಟಿಗಳವರು ಅನಾರ್ಯಕಾಯ ಅಸಂಸ್ಕೃತರಿಗೆ ಇದು ಹಿಡಿಸೋದೇ ಇಲ್ಲ. ಅಂಥವರಿಗೆಲ್ಲ ಕೊಡ್ಲಿಕ್ಕೆ ಹೋಗಬೇಡ. ನನ್ನನ್ನು ದೊಡ್ಡ ನಿಧಿ, ನಿಧಿಯನ್ನು ಯಾರಾದರೂ ಯಾರಿಗೆ ಬೇಕು ಅವ್ರಿಗೆ ಕೊಡ್ಲಿಕ್ಕೆ ಉಂಟಾ? ಇಲ್ಲ. ಬಹಳ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಅಂತ ಹೇಗೆ ಅದನ್ನು ನಿಧಿಯನ್ನು ಸಂರಕ್ಷಣೆ ಮಾಡ್ತಾರೋ ಹಾಗೆ ವಿದ್ಯೆಯೂ ಕೂಡ ನಿನಗೆ ನಿಧಿ. ಇದನ್ನು ಯಾರು ಬೇಕು ಅವ್ರಿಗೆ ಕೊಡಬೇಡ, ಅಸಂಸ್ಕೃತರಿಗೆ ಕೊಡಬೇಡ, ಕಪಟಿಗಳಿಗೆ ಕೊಡಬೇಡ, ಮೂರ್ಖರಿಗೆ ಕೊಡಬೇಡ. ಕೊಡದೆ ನನ್ನನ್ನು ಯಾರು ರುಚಿಗಳೋ, ಯಾರು ನಿಷ್ಕಪಟಿಗಳೋ, ಯಾರು ಸುಸಂಸ್ಕೃತರೋ, ಯಾರು ಮೂರ್ಖರಲ್ಲವೋ ಅಂಥವರಿಗೆ ನನ್ನನ್ನು ಕೊಡು, ಅಂಥವ್ರಿಗೆ ಕೊಡ್ಲಿಕ್ಕೆ ಇಂಥವ್ರಿಗೆ ಕೊಡ್ಲಿಕ್ಕೆ ಹೋಗಬೇಡ ಅನ್ನುವಂತೆ ವಿದ್ಯಾದೇವತೆ ಬ್ರಾಹ್ಮಣನನ್ನು ಕುರಿತು ಹೇಳಿದ ಮಾತು. ಅದರಿಂದ ರುಜವೇ ಬ್ರೂಹಿಮಾಂ, ಯಾರು ನಿಷ್ಕಪಟಿಗಳಾಗಿ ಭಗವಂತನನ್ನು ತಿಳಿಯಬೇಕು ಅಂತ ಜಿಜ್ಞಾಸುಗಳಾಗಿ ಇದ್ದಾರೋ ಅಂತಹ ಸುಸಂಸ್ಕೃತರಿಗೆ ನನ್ನನ್ನು ಕೊಡು ಅನ್ನುವ ಆ ವಿದ್ಯಾಭಿಮಾನಿ ದೇವತೆಯ ಮಾತು ಋಗ್ವೇದದಲ್ಲಿ ಬರ್ತದೆ.
ನಾವತ್ಸರ ವಾಸನೆ ಪ್ರಭ್ರೂಯಾತ್ ಅಂತ ಐತರೇ ಉಪನಿಷತ್ತಿನ ಮಾತು. ಐತರೇ ಉಪನಿಷತ್ತಿನಲ್ಲಿ ಯಾರಿಗೆ ವಿದ್ಯೆ ಕೊಡಬೇಕು ಅಂದರೆ ಪರೀಕ್ಷೆ ಮಾಡಿಕೊಡು. ಒಂದು ವರ್ಷ ಅವನು ನಿನ್ನನ್ನು ಸೇವಿಸಬೇಕು, ಒಂದು ವರ್ಷ ಅವನನ್ನು ಪರೀಕ್ಷೆ ಮಾಡಬೇಕು. ನಾನಾ ವಿಧವಾಗಿ ಪರೀಕ್ಷೆ ಮಾಡಿ ಇವನಿಗೆ ನಿಜವಾದ ಜಿಜ್ಞಾಸೆ ಇದೆ, ನಾನು ಕೊಟ್ಟ ವಿದ್ಯೆ ಇವನಲ್ಲಿ ಸಫಲವಾಗ್ತದೆ, ಆ ವಿದ್ಯೆ ಕೊಟ್ಟರೆ ಅದು ಸಾರ್ಥಕವಾಗ್ತದೆ ಅಂತ ನಿನಗೆ ಒಂದು ವರ್ಷ ಪರೀಕ್ಷೆ ಮಾಡಿ ಸಾರ್ಥಕ ಅಂತ ಅನಿಸಿದರೆ ಅಂಥವನಿಗೆ ವಿದ್ಯೆ ಕೊಡು, ಪರೀಕ್ಷೆ ಮಾಡದೆ ಕೊಡ್ಲಿಕ್ಕೆ ಹೋಗಬೇಡ ಅಂತದೆ ಐತರಿ ಉಪನಿಷತ್ತು. ಆದ್ದರಿಂದ ನಾಸಂವತ್ಸರ ವಾಸಿನೇ ಪ್ರಭ್ರೂಯ, ಒಂದು ವರ್ಷ ಅವನ ಯಾರೋ ನನಗೆ ವಿದ್ಯೆ ಬೇಕು, ನನಗೆ ಅಧ್ಯಯನ ಮಾಡಿಸ್ರಿ ಅಂತ ಬಂದರೆ ತಕ್ಷಣ ಅವನಿಗೆ ವಿದ್ಯೆಯನ್ನು ಕೊಡ್ಲಿಕ್ಕೆ ಹೋಗಬೇಡ. ಸಂವತ್ಸರ ವಾಸ ಮಾಡಬೇಕು, ಒಂದು ವರ್ಷ ಅವನನ್ನು ನಿನ್ನಲ್ಲಿ ಇಟ್ಟುಕೋ, ಪರೀಕ್ಷೆ ಮಾಡು, ಇವನಿಗೆ ನಿಜವಾದ ಜಿಜ್ಞಾಸೆ ಇದೆಯೋ, ಏಕಾಗಿ ಬಂದಿದ್ದಾನೆ, ಅವನ ಉದ್ದೇಶ ಏನು, ಅವನ ಬುದ್ಧಿ ಎಂಥದ್ದು, ಅವನ ಮನಸ್ಸು ಎಂಥದ್ದು, ಸುಸಂಸ್ಕೃತನೋ ಅಸಂಸ್ಕೃತನೋ, ಕಪಟಿಯೋ ನಿಷ್ಕಪಟಿಯೋ, ಅದನ್ನೆಲ್ಲ ಒಂದು ವರ್ಷ ಪರೀಕ್ಷೆ ಮಾಡಿ ಅವನು ನಿಜವಾಗಿ ಜಿಜ್ಞಾಸುವಾಗಿ ಬಂದಿದ್ದಾನೆ, ಅವನು ರುಜುವಾಗಿದ್ದಾನೆ, ನಿಷ್ಕಪಟಿಯಾಗಿದ್ದಾನೆ ಅಂತ ನಿನಗೆ ತಿಳಿದರೆ ಆಗ ಅದನ್ನು ಉಪದೇಶ ಮಾಡು, ಹಾಗೆ ಹೇಳಲಿಕ್ಕೆ ಹೋಗಬೇಡ ಅಂತ ಐತನೇ ಉಪನಿಷತ್ತು ಹೇಳ್ತದೆ. ಇದೆಲ್ಲ ವೇದ ಉಪನಿಷತ್ತುಗಳ ವಿಚಾರವನ್ನು ತಲೆಯಲ್ಲಿ ಇಟ್ಟುಕೊಂಡು ಈ ಸಪ್ತಾನ್ನ ವಿದ್ಯೆಯು ಕೂಡ ಭಗವಂತ ಅವರವರಿಗೆ ದೇಹ ಕೊಟ್ಟು ಅವರವರ ಅನ್ನವನ್ನು ಹೇಗೆ ಸೃಷ್ಟಿ ಮಾಡಿ ತಾನು ಅನ್ನನಾಗ್ತಾನೆ, ಅನ್ನದನಾಗ್ತಾನೆ, ಅನ್ನಾದನಾಗ್ತಾನೆ ಅನ್ನತಕ್ಕಂತಹ ಈ ಉಪಾಸನಾ ವಿದ್ಯೆಯನ್ನು ಹೀಗೆ ಯಾರ್ಯಾರಿಗೋ ಹೇಳ್ತಾ ಹೋಗಬೇಡ. ಇದನ್ನು ರಹಸ್ಯವಾಗಿರತಕ್ಕಂತಹ ಉಪಾಸನೆಗಳಿದು. ಆದ್ದರಿಂದ ಸ್ಥೂಲಮತಿಗಳಿಗೆ ಇದನ್ನು ಹೇಳದೆ, ಸ್ಥೂಲ ಬುದ್ಧಿಗಳಿಗೆ ಇದನ್ನು ಹೇಳದೆ ಇದನ್ನು ರಕ್ಷಣೆ ಮಾಡಿರಿ ಅನ್ನುವಂತೆ ಹರಿಕಥಾಮೃತಸಾರದಲ್ಲಿ ಜಗನ್ನಾಥದಾಸರು ಕೂಡ ಸಂದೇಶ ಕೊಡುತ್ತಾ ಇದ್ದಾರೆ. ಹೀಗೆ ಈ ಪದ್ಯದ ಚಿಂತನೆಯನ್ನು ಸಾಕಷ್ಟು ವಿಸ್ತಾರವಾಗಿ ನಾವು ಮಾಡಿದ್ದೇವೆ. ಮುಂದಿನ ಪದ್ಯದ ಚಿಂತನೆ ಮತ್ತೆ ನಾಳೆ ಮುಂದುವರಿಸೋಣ. ಮಧ್ವೇಶ ಅರ್ಪಣಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.